ಇತ್ತೀಚೆಗೆ ಅಷ್ಟೇ ರಡ್ಡಿಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಬಾಲ್ಯ ವಿವಾಹ ನಡೆಯುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ರಡ್ಡಿಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಬಾಲಕಿಗೆ ಬಲವಂತದಿಂದ ತಾಳಿ ಕಟ್ಟುವ ಘಟನೆಗೆ ಸಂಬಂಧಿಸಿದಂತೆ 5 ಮಂದಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಪೈಕಿ ಬಾಲಕಿಯ ತಾಯಿ, ತಾಳಿ ಕಟ್ಟಲು ಯತ್ನಿಸಿದ ವರ ಹಾಗೂ ಸಂಬಂಧಿಕರು ಈ ಎಫ್ಐಆರ್ನಲ್ಲಿ ಇದ್ದಾರೆ. ಇತ್ತೀಚೆಗೆ ರಡ್ಡಿಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಬಾಲ್ಯ ವಿವಾಹ ನಡೆಯುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಬಾಲಕಿ ಪರಿಪರಿಯಾಗಿ ಬೇಡಿಕೊಂಡರೂ ಪೋಷಕರು, ಸಂಬಂಧಿಕರು ಬಿಡದೆ ಒತ್ತಾಯಪೂರ್ವಕವಾಗಿ ತಾಳಿ ಕಟ್ಟಿಸುತ್ತಿದ್ದರು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಹಿತಿಗಳು, ಮಹಿಳಾ ಸಂಘಟನೆಗಳು, ಸಾಮಾಜಿಕ ಹೋರಾಟಗಾರರಿಂದ ವಿರೋಧ ವ್ಯಕ್ತವಾಗಿತ್ತು. ಪೊಲೀಸರು, ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದರು. 8 ಮಂದಿಯ ಮೇಲೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಯಾರ್ಯಾರ ಮೇಲೆ ದಾಖಲಾಗಿದೆ ಅನ್ನೋದ ಇಲ್ಲಿ ತಿಳಿಸಲಾಗಿದೆ. ಸುಮಲತಾ ಬಾಲಕಿಯ ತಾಯಿ, ಈರಮ್ಮ ಬಾಲಕಿಯ ಅಜ್ಜಿ, ರಂಗಸ್ವಾಮಿ ಬಾಲಕಿಯ ಮಾವ, ಜ್ಯೋತಿ ಬಾಲಕಿಯ ಅತ್ತೆ ಹಾಗೂ ಕೃಷ್ಣ ಬಾಲಕಿಯ ತಾಯಿ ತಮ್ಮ ಮದುವೆ ಮಾಡಿಕೊಳ್ಳಲು ಮುಂದಾದ ಯುವಕ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಸೇರಿದಂತೆ ಬಾಲಕಿಗೆ ಮಾನಸಿಕ ಹಿಂಸೆ, ದೈಹಿಕ ಹಲ್ಲೆ, ನಿಂದನೆ, ಮನ ಪರಿವರ್ತನೆ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಸ್ ದಾಖಲು ಮಾಡಿಕೊಳ್ಳಲಾಗಿದೆ. ಆರೋಪಿಗಳೆಲ್ಲ ಸೇರಿಕೊಂಡು 15 ವರ್ಷದ 9ನೇ ತರಗತಿ ವಿದ್ಯಾರ್ಥಿನಿ ತಾಯಿ ಕಾಸ ತಮ್ಮನಾದ ಕೃಷ್ಣ ಎಂಬುವರಿಗೆ ಮದುವೆ ಮಾಡಿಕೊಳ್ಳಲು ನಿರ್ಧರಿಸಿದರು. ಅದಕ್ಕೆ ಒಪ್ಪದ ಬಾಲಕಿ ಚಿತ್ರ ಹಿಂಸೆ ನೀಡಲಾಗಿದೆ. ಬಾಲಕಿಯ ಕೈಕಾಲು ಎಳೆದಾಡಿ ಬಾಯಿಗೆ ಬಂದಂತೆ ಬೈದು ಕೈ ಮಾಡಿದ್ದಾರೆ. ಜೊತೆಗೆ ಕೃಷ್ಣನಿಗೆ ತಾಳಿ ಕಟ್ಟಲು ಎಲ್ಲರೂ ಪ್ರಚೋದನೆ ನೀಡಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖವಾಗಿದೆ.
ಕಟ್ಟಲ್ಲ ನೀನು. ಕಸ್ಕೊಳ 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 ಕಸ್ಕೊಳ.
ಕಟ್ಟಲೆ.
ದಾಟ್ ಬಂದ್ಬಿಡ್ತೀವಾಗ.
ಕೈ ಕಿತ್ಕೊಂತಾರೆ.